Hi hello ನಮಸ್ಕಾರ, welcome back to another vlog. ಈ ವ್ಲಾಗ್ ಒಂದು ಸ್ವಲ್ಪ ಟಫ್ ಆಗೋದೈತಿ, ಯಾಕಂದ್ರೆ ಪ್ರಸಾದ್ ವಾಪಸ್ ಹೊಂಟಾನ, ಅವ್ನು ಬಿಡೋದು ಮನಸ್ಸಿಲ್ಲ. ಆದ್ರೂ ನಾವು ಒಂದು ಸ್ವಲ್ಪ ನಾ ಆತ ಫ್ಯಾಮಿಲಿ ಪಪ್ಪ ಮಮ್ಮಿ ಎಲ್ಲರೂ ಸ್ಟ್ರಾಂಗ್ ಆಗಿವಿ. ಇಲ್ಲಾಂದ್ರೆ ಮತ್ತೆ ಪಾಪ ಅವಂಗೆ ಹೋಗುವಾಗ ಖುಷಿ ಖುಷಿ ಕಳಿಸ್ಬೇಕಂತ ಐತಿ. ಎಸ್ ನೋಡ್ರಿ, ಎಂಜಾಯ್ ಮಾಡ್ರಿ. ಇದು ಚಿಕ್ಕಲ್ವಾಳದ ಸಾತೊಂಡಿ ಲಕ್ಷ್ಮಿ ಅಂತಾರ. ಅಂದ್ರೆ ಏಳು ಊರ್ ನಡಕ್ಕ ಇದು ಲಕ್ಷ್ಮಿ ಗುಡಿ ಐತಿ. ಇಲ್ಲೇ ಮೊನ್ನೆ ಜಾತ್ರೆ ಆತ, ಭಾಳ ದೊಡ್ಡದ ಜಾತ್ರೆ ಆಗ್ತೈತಿ ಇದು. ಏಳು ಊರದ ಮಂದಿ ಎಲ್ಲ ಕೂಡಿ ಮಾಡ್ತಾರೆ ಇದು. ಚಿಕ್ಕಲ್ವಾಳ ನಮ್ಮ ಫೋರ್ತ್ ನಂಬರ್ ಅತ್ತೆ ಅದಾರಲ್ಲ, ಅವ್ರದ್ದೆಲ್ಲ ವಾಡೆ ಒಳಗಿಂದ ಪಾಲ್ಕಿ ಅದು ಹೋಗ್ತೈತಿ. ಸೊ ಮೊನ್ನೆ ಜಾತ್ರೆ ಈಗ ನಮಗೆ ಬರೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಉಡಿ ತುಂಬಿ ಹೋದ್ರ ಆತಂತ ನಾನು ಪ್ರಸಾದ ಮಮ್ಮಿ ಬಂದೇವಿ. ಇವತ್ತು ನಾನು ಮತ್ತು ಪ್ರಸಾದ್ ಬೆಂಗ್ಳೂರಿಗೆ ಹೊಂಟೇವಿ. ನಾಡ್ದ ಒಂದು ಫ್ಲೈಟ್ ಐತಿ.
ಎಂತ?
नाही अजून काय नाही, <laughs> आत्ता दोन वर्ष संपले. ಹಾಂ, ತೊಂಡೆ ಅಂದ್ರೆ ಏಳು ಮುಖ, ಏಳು ಮುಖ ಮತ್ತು ಏಳು ಊರು ಕೂಡಿ, ಅಂದ್ರೆ ಬಾರ್ಡ್ರ್ ಮ್ಯಾಗ ಐತಲ್ಲ ಊರು, ಏಳು ಮೂರು ಊರು ಕೂಡಿ ಅದಕ್ಕೆ ಸಾತೊಂಡಿ ಲಕ್ಷ್ಮಿ ಅಂತಾರೆ ಅದಕ್ಕೆ. ಏ ಚಿಂಟು ಮಾಡಾತಿ ಎಲ್ಲ ಭಂಡಾರಿದೆ. ಪಾಲ್ಕಿ ಪಾಲ್ಕಿ ಟೈಮ್ನಾಗ ಎಲ್ಲ ಭಂಡಾರ ಅದು ಇದು ಮಾಡ್ತಾರೆ ಇಲ್ಲೇ. ಜಾತ್ರೆ ಭಾಳ ದೊಡ್ಡ ಜಾತ್ರೆ ಆಗ್ತೈತಿ ಇದು. ಏ ಏ ಏನ ಬಿಸ್ಲಾಕ್ ಕುಂತಿ, ಬಿಸ್ಲಾಕ್ ಕುಂತಿ. ಈಗ ಇಲ್ಲೇನೋ ಮತ್ತೆ ಡೆವಲಪ್ ಮಾಡತ್ತಾರ, ಕಾರಲ್ಲಿ ಅದು ಏನಾರ ಕಟ್ತಿರ್ಬೇಕು ಈ ಕಡೆ. ಭಾಳ ಚಂದ ಆಗ್ತೈತಿ ಇದು, ಭಾಳ ದೊಡ್ಡದಾಗ್ತೈತಿ.
ಮಾಮ ಏನ ಯಾರು ಬಂದಾರು?
ಬರ್ರಿ
ಯಾರದಾರ?
ಮಿತ್ರ.
ನಿಪ್ಪಾಣಿಂದ ಇಬ್ರು, ನಾ ಪ್ರಸಾದ್ ಬಂದ್ವಿ ಧಾರವಾಡಕ್ಕೆ. ಇಲ್ಲೇ ಒಂದು ಸ್ವಲ್ಪ ಮತ್ತೆ ಲಗೇಜ್ ಅದು ಚೇಂಜ್ ಮಾಡ್ಕೊಂಡು ಈಗ ಒನ್ ಓ ಕ್ಲಾಕ್ ವಂದೇ ಭಾರತ್ ಐತಿ ಟ್ರೈನ್.
ಈ ಓಪನ್ ಆತ್ರಿ.
ಪ್ರಸಾದ್ ನಾನು ಮತ್ತೆ ಬೆಂಗ್ಳೂರಿಗೆ ಹೊಂಟೇವಿ ಈಗ. ಇವ್ರು ಆದಷ್ಟು ಡ್ರಾಪ್ ಮಾಡಕ್ಕೆ ಬರತ್ತಾರ. ಅಪ್ಪಿ ಹೆಂಗೆ ಅನ್ಸಾಯ್ತು ನೀವು ಹೊಂಟಿ ವಾಪಸ್? ಈಗ ಖುಷಿಯಾಗಿ ಹೊಂಟಾನ ಪ್ರಸಾದ, ಗೊತ್ತಿಲ್ಲ ರೀಸನ್ ಎದಕ್ಕೆ, ಬಟ್ ಖುಷಿಯಾಗಿ ಹೊಂಟಾನ.
<laughs> Yeah, boy.
ಈ ಟೈಮ್ನಾಗ ನರ್ವಸ್ ಇಲ್ಲ.
ಹಂಗೆ ಹಂಗೇನಿಲ್ಲ.
ಯಾವಾಗ ಬರೋದಪ್ಪಿ ನೆಕ್ಸ್ಟ್?
ಫೈವ್ ಮಂತ್ಸ್ಲೆ.
ಹಾಂ
ಅವು ಪೇಪರ್ಸ್ ಬರ್ಬೇಕು ತಡಿ.
ಹೌದು. ಮತ್ತ ಮತ್ತೆ ಸಿಗುನು ಒಂದು ವೀಕ್ ಮೇಲೆ. ಗುಬ್ಬು ಮಮ್ಮು ಬಾಯ್. ಅಲ್ಲಿ ನೋಡತ್ತದ. ಒಂದು ಹತ್ತು ದಿವಸ ಆತ್ ನಿಪ್ಪಾನಿಗೆ ಹೋಗಿ ನಾನು. ಇನ್ನು ಮತ್ತೆ ಬೆಂಗ್ಳೂರಿಗೆ ಹೊಂಟೇನಿ ಒಂದು ವೀಕ್. ಪ್ರಸಾದಿಗೆ ಬಿಟ್ಟು ಅಲ್ಲೊಂದು ಫಂಕ್ಷನ್ಸ್ ಅದಾವೆಲ್ಲ ಮುಗಿಸ್ಕೊಂಡು ಫಸ್ಟ್ ಟೈಮ್ ನಾನು ಮತ್ತು ಪ್ರಸಾದ ವಂದೇ ಭಾರತ್ ಟ್ರೈನಿಗೆ ಹೊಂಟೇವಿ. ಇದು ನಮ್ದು ಧಾರವಾಡ ಸ್ಟೇಷನ್. ಎಷ್ಟು ದಿವಸ ಆತ ನಾರೇ ಒಂದು I think ಭಾಳ ವರ್ಷ ಆತ ಟ್ರೈನ್ ಕುಂತ. ವಂದೇ ಭಾರತ್ ಟ್ರೈನಿಗೆ ಹೊಂಟೇವಿ. ಎಕ್ಸೈಟೆಡ್.
ಇಲ್ಲ.
ನಾನು ಸೆವೆನ್ ಇಯರ್ಸ್ ಆತ. ಅಷ್ಟು ಕ್ಲೀನ್ ಅದಾವ ಬಾತ್ರೂಮ್ಸು.
ಸೀಟು ಅಲ್ಲ, ಇದು ಇವನ್ ಸೀಟು ಮುಂದೆ ಮುಂದೆ. ಹಂಗೆ ಮಾಡ್ಬೇಡ ನೀ. Same age. All the best. Happy journey. Plan ಮಾಡೋ ಟಚ್ನಾಗಿರೋ, ಫೋನ್ ಮಾಡಿ. ಹಾಂ, ಬರ್ಲಿ, ಬಾಯ್.
ಹ್ಮ್ ಬಾಯ್.
ಬಾಯ್. ಹತ್ ಬಿಡ್ರಿ ಒಳಗೇನ್ ಏನ್ರ ಬೇಕೇನ?
ಬೇಡ ಬೇಡ ಬೇಡ.
ಹಾ, ನೀರ್ ಬಾಟಲ್ ಇಲ್ಲೇ ಐತಿ.
ಅಲ್ಲಿ ಕೊಡ್ತಾರೆ ಒಳಗೆ,
ಬೇಡ, ಆಯ್ತಲ್ಲ.
ಹಾ.
ಹ್ಮ್
ಕೊಡ್ತಾರೆ ಅವ್ರು. ಅಲ್ಲಿ ಬಾಟಲ್ಸ್ ಇದಾವ್ರಿ ನೋಡಿ. ಓಕೆ, ಬಾಯ್ ಬಾಯ್.
ಬಾಯ್ ಬಾಯ್.
ನಮ್ಮ ಇಂಡಿಯನ್ ರೈಲ್ವೇಸ್ ಇಷ್ಟು ಡೆವಲಪ್ ಆಗ್ಯಾವಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ವಂದೇ ಭಾರತ್. ಫಸ್ಟ್ ಹೋದ ಕುಂತ ತಕ್ಷಣ ಅಲ್ಲೇ ಅವ್ರ ಏರ್ ಕ್ವಾಲಿಟಿ ಚೆಕ್ ಮಾಡತ್ತಿರೆಲ್ಲ ಬೋಗೀಸ್ನಾಗ, ಮತ್ತು ಎ ಸಿ ಟೆಂಪ್ರೇಚರ್ ಚೆಕ್ ಮಾಡತ್ತಿದ್ರ. ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಟ್ರೈನ್ ಬಿಡ್ತೈತಿ. ಆಮೇಲೆ ಕರೆಕ್ಟ್ ಶಾರ್ಪ್ ಒನ್ ಫಿಫ್ಟೀನಿಗೆ ಟ್ರೈನ್ ಬಿಡೋದಿತ್ತು. ಶಾರ್ಪ್ ಒನ್ ಫಿಫ್ಟೀನಿಗನ ಟ್ರೈನ್ ಬಿಟ್ಟಿತ್ತು ನಮ್ದು. ಎಲ್ಲ ವಿಂಡೋಸ್ಗೂ ಸನ್ ಶೇಡ್ಸ್ ಹಾಕ್ಯಾರ. ವಿಂಡೋಸ್ ಅದು ಭಾಳ ದೊಡ್ಡ ಅದಾವ. ಪೂರಾ ನಿಮಗೆ ವ್ಯೂ ಮಸ್ತ್ ಸಿಗ್ತೈತಿ ವಿಂಡೋಸ್ ಕಡೆ. ಆಮೇಲೆ ಸೀಟ್ಸ್ ಆತ, ಬಾತ್ರೂಮ್ ಆತ, ಫ್ಲೋರ್ ಆತ, ಭಾಳ ಕ್ಲೀನ್ ಆ್ಯಂಡ್ ನೀಟ್ ಮೇಂಟೈನ್ ಮಾಡ್ಯಾರ. ಆ್ಯಕ್ಚುಲಿ ಹಂಗೆ ನೋಡಕ್ಕೆ ಹೋದ್ರೆ ವಂದೇ ಭಾರತ್ ಟೂ ತೌಸಂಡ್ ನೈನ್ಟೀನ್ಯಾಗ ಇಂಡಿಯಾನಾಗ ಇಂಟ್ರೊಡ್ಯೂಸ್ ಮಾಡ್ಯಾರ. ನಾ ಎಷ್ಟು ಲೇಟಾಗಿ ಕುಂತೇನಿ ಅಂತ ನನಗೆ ಈಗ ಅನ್ಸಾತೈತಿ. ಆಮೇಲೆ ನಾನು ನನ್ನ ಪರ್ಸ್ನಲಿ ನಿಮಗೆಲ್ಲ ಹೇಳತ್ತೇನಿ, ನೀವು ಒಂದು ಸಲ ವಂದೇ ಭಾರತ್ ಟ್ರಾವೆಲ್ ಮಾಡಿ ನೋಡಿರಿ, ಭಾಳ ಮಸ್ತ್ ಎಕ್ಸ್ಪೀರಿಯನ್ಸ್ ಇರ್ತೈತಿ. ಯಾಕಂತಂದ್ರೆ ಮುಂಚೆದು ಇಂಡಿಯನ್ ರೈಲ್ವೇಸ ಈಗಿನ ಇಂಡಿಯನ್ ರೈಲ್ವೇಸ್ನಾಗ ನೀವು ಕಂಪೇರ್ ಮಾಡಿದ್ರೆ ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ಮ್ಯಾಗ ಗೊತ್ತಾಗೋದೈತಿ. ಆಮೇಲೆ ಫಸ್ಟ್ ನೀವು ಟ್ರೈನ್ ಬಿಟ್ಟ ತಕ್ಷಣ ಎಲ್ಲರಿಗೂ ಪ್ಯಾಸೆಂಜರ್ಸಿಗೆ ವಾಟ್ರ್ ಬಾಟಲ್ ಕೊಡ್ತಾರೆ. ಆಮೇಲೆ ನ್ಯೂಸ್ ಪೇಪರ್ ಕೊಡ್ತಾರೆ. ಲೋಕಲ್ ನಮ್ಮ ಯಾವ್ಯಾವ ಸಿಗ್ತಾವಲ್ಲ ಎಲ್ಲ ಅದಾವಲ್ಲೇ ಅವ್ರು ಕೊಡ್ತಿರ್ತಾರೆ. ನಿಮ್ಗೆ ಯಾವ್ದು ಬೇಕು ನೀವು ತೊಗೋಬೋದು. ಆಮೇಲೆ ಟೂ ಫಿಫ್ಟೀನಿಗೆ ಹಿಂಗೆ ಲಂಚ್ ಕೊಡ್ತಾರೆ. ಲಂಚನು ಒಂದು ಪ್ಯಾಸೆಂಜರ್ಗೆ ಸಫಿಷಿಯೆಂಟ್ ಆಗುವಂಗೆ ಲಂಚ್ ಕೊಡ್ತಾರೆ. ಆಮೇಲೆ ಈವ್ನಿಂಗ್ ಫೋರ್ ಫಿಫ್ಟೀನಿಗೆ ಹಿಂಗೆ ಸ್ನ್ಯಾಕ್ಸ್ ಅದು ಕೊಡ್ತಾರೆ. ಇವೆಲ್ಲ ನಿಮ್ದು ಟಿಕೆಟ್ಸ್ ಒಳಗನ ಇನ್ಕ್ಲೂಡೆಡ್ ಇರ್ತೈತಿ. ಆಮೇಲೆ ಸ್ನ್ಯಾ ಇದು ಇದ್ರ ಬಗ್ಗೆ ಲಂಚ್ ಆತ, ಸ್ನ್ಯಾಕ್ಸ್ ಆತ, ಇದೆಲ್ಲ ಡಿಟೇಲಾಗಿ ನಾ ಹಾಕೀನಿ. ಅಂದ್ರೆ ಏನೇನು ಕೊಡ್ತಾರೆ ಎಲ್ಲಾನು ಹಾಕೀನಿ ನೋಡಿರಿ. ಮತ್ತು ಎಸ್, ನಮ್ದು ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡೋನು. ಆಮೇಲೆ ನಾವು ಮಜಾ ಮಾಡ್ತೇವೆ. ಏ ಎಲ್ಲ ಬಿಸಿ ಬಿಸಿ ಕೊಟ್ಟಾರ. ನಾವು ವೆಜ್ ಆರ್ಡರ್ ಮಾಡ್ರಿ, ಆಬ್ವಿಯಸ್ಲಿ ವೆಜ್ ತಿಂತೀವಿ, ವೆಜ್ ಆರ್ಡರ್ ಮಾಡೇವಿ. ಫಸ್ಟ್ ಸ್ಯಾನಿಟೈಸರ್ ಕೊಡ್ತಾರೆ, ಬಾಟಲ್ ಕೊಟ್ಟಾರ, ನ್ಯೂಸ್ ಪೇಪರ್ ಕೊಟ್ಟಾರ. ಬಿಸಿ ಚಪಾತಿ ಭಾಳ ಬಿಸಿ ಇದಾವ. ಆ್ಯಂಡ್ ಕರ್ಡ್, ಡ್ರೈ ಸಬ್ಜಿ, ಒಂದು ಡಾಲ್ ಕೊಟ್ಟಾರ, ಒಂದು ಸಾಂಬಾರು ಕೊಟ್ಟಾರ, jeera rice. Let see taste ಹೆಂಗೈತಿ ಅಂತ. ಅದ್ರ ತಳಗ ಇಡಪ್ಪಿ. ಚಲೋ ಐತೆ ಸಬ್ಜಿ.
ಹ್ಞೂ, ಚಲೋ ಐತೆ.
ಹೆಂಗೈತಪ್ಪ ಟೇಸ್ಟ್?
ಚಲೋ ಐತಿ.
ಚಲೋ ಇತ್ತು ಟೇಸ್ಟ್, not bad. ಅಂದ್ರೆ ಹಿಂಗೆ ಆಯಿಲಿ ಇಲ್ಲ, ಸ್ಪೈಸಿನೂ ಅಲ್ಲ, ಚಲೋ ಐತಿ. ಊಟ ಮುಗೀತ, ಐಸ್ ಕ್ರೀಮ್ ಕೊಟ್ಟಾರ. ನೈಸ್.
ಯಾವ ಫ್ಲೇವರ್ ಐತಿ?
ವೆನಿಲಾ ಅಪ್ಪಿ ಅದು, ವೈಟ್. ಲಂಚ್ ನಂಗೆ ಲೈಕ್ ಆತ, ಯಾಕಂದ್ರೆ ಭಾಳ ಮೈಲ್ಡ್ ಇತ್ತು, ಸ್ಪೈಸಿ ಇಲ್ಲ, ಆಯ್ಲಿ ಇಲ್ಲ. ಆಮೇಲೆ ಎರಡು ಚಪಾತಿ ಅದು ಬಿಸಿವಿತ್ತು. ಆಮೇಲೆ ಒಂದು ಡ್ರೈ ಕೊಟ್ಟಾರ, ಒಂದು ಸ್ವಲ್ಪ ಲಿಕ್ವಿಡ್ ಥರ ಹಿಂಗೆ ದಾಲ್ ಮಾಡಿದ್ರು, ಸಾಂಬಾರು ಕೊಟ್ಟಿದ್ರು, ಜೀರಾ ರೈಸ್ನು ರೈಸನು ಚಲೋ ಇತ್ತು, ಟೇಸ್ಟ್ ಭಾಳ ಚಲೋ ಇತ್ತು. ಆಮೇಲೆ ಒಂದು ಪ್ಯಾಸೆಂಜರಿಗೆ ಸಫಿಷಿಯಂಟ್ ಆಗ್ತೈತಿ ಅದ್ಲ ಪೂರಾ ಲಂಚ್ ಕೊಟ್ಟಿದ್ದ. ಆಮೇಲೆ ಕರ್ಡು ಕೊಟ್ಟಿದ್ರು, ಒಂದು ಫುಲ್ ಬೌಲ್ ಇತ್ತು. ಆಮೇಲೆ ಐಸ್ ಕ್ರೀಮು ಕೊಟ್ಟಿದ್ರು, ಐಸ್ ಕ್ರೀಮು ಚಲೋ ಒಂದು ಅಂದ್ರೆ ಸೇಮ್ ಎಲ್ಲರಿಗೂ ಲೈಕ್ ಆಗುವಂಗನ ಒಂದು ವೆನಿಲಾ ಫ್ಲೇವರ್ ಕೊಟ್ಟಿದ್ರು ಎಲ್ಲರಿಗೂ. ಚಲೋ ಇತ್ತು, ಡಿಸೆಂಟ್ ಇತ್ತು, ನಂಗೆ ಲೈಕ್ ಆತು. ಊಟ ಆದ ತಕ್ಷಣ ಪ್ರಸಾದ್ ಮುಕ್ಕೊಂಬಿಟ್ಟ. ಪಾಪ ಅವಂಗ ಭಾಳ ಟಯರ್ಡ್ ಆಗಿತ್ತು. ಮುಂಜಾನೆ ಜಲ್ದಿ ಎದ್ದಿದ್ವಿ, ಅಲ್ಲಿ ಏಳು ಗಂಟೆಕನ ಲಕ್ಷ್ಮೀ ಗುಡಿಗೆ ಹೋಗಿ ಆಮೇಲೆ ಮತ್ತೆ ಇಲ್ಲಿ ಧಾರವಾಡಕ್ಕೆ ಬಂದ್ವಿ. ನಾಳೆ ಅವ ಹೊಂಟಾನ, ನನಗೆ ಎಷ್ಟು ಕೆಟ್ಟ ಅನ್ಸತೈತಿ ಬಿಡಾಕ ಅವಂಗ. ಬಟ್ ಏನು ಮಾಡಕ್ಕೆ ಬರಂಗಿಲ್ಲ, ಮತ್ತೆ ಜಲ್ದಿ ವಾಪಸ್ ಬರ್ತಾನ. ಆಮೇಲೆ ನಾನು ಒಂದು ಸ್ವಲ್ಪ ಮಕ್ಕೊಂಡೆ. ಮಕ್ಕೊಂಡು ಏಳು ಮಟ್ಟ ಅಂತಂದ್ರೆ ಮತ್ತೆ ನಮ್ದು ಫೋರ್ ತರ್ಟಿಗೆ ಸ್ನ್ಯಾಕ್ಸ್ ಬಂದಿತ್ತು. ಫಸ್ಟ್ ಅದು ಎಲ್ಲ ಸ್ನ್ಯಾಕ್ಸ್ನಾಗ ಫುಡ್ನಾಗ ಸ್ಯಾನಿಟೈಸರ್ ಕೊಟ್ಟಾರ. ಬಿಸಿ ಸಮೋಸ ಇತ್ತು, ಕ್ಯಾಪಚಿನೋ ಪೌಡರ್ ಇನ್ಸ್ಟಂಟ್, ಅದಕ್ಕೆ ಹಾಟ್ ವಾಟ್ರ್ ಕೊಡ್ತಾರೆ. ಆಮೇಲೆ ಕ್ಯಾರಮಲ್ ಪಾಪ್ಕಾರ್ನ್ಸ್ ಆ್ಯಂಡ್ ಜ್ಯೂಸ್, ಚೂಡ ಕೊಟ್ಟಿದ್ರು, ಸಮೋಸಾಗೆ ಒಂದು ಸಾಸ್ ಕೊಟ್ಟಿದ್ರು.
ಅಂತ ಹೇಳಿ ನೀವು ಅವ್ರು ಏನಾರ ಅಂದರೆ ನೀವೇ ಫೋನ್ ಮಾಡ್ಕೊಳ್ಳಿ ಬೇಕಂತ ಹೇಳಿ ನಾನು ಮಾತಾಡ್ತೀನಿ.
ಹ್ಞೂ ಚಲೋ ಐತಪ್ಪ ಒಂದು ಸಿಪ್ ತೊಗೊಂಡು.
ही पी लेगा इससे टेस्ट है.
ಅವ್ರ ನಂಬರ್ ಇಲ್ಲ ಬಿಡಿ ಅವ್ರ ಹತ್ರ.
ಬೆಂಗಳೂರು ರೀಚ್ ಆಗೇವಿ ಇಲ್ಲೇ. ಅದಿತಿ ಮೇಡಮ್ ಕರೆಕ್ಟ್ ಬಂದಾರ ನಮ್ಗ. ಪಾಪ ಆಫೀಸಿಂದ ಮುಗಿಸ್ಕೊಂಡು ನಮ್ಗೆ ಕರೆಕ್ಟ್ ಬಂದಾಳೆ. ಆತಪ್ಪಿ.
ಇದು ಇನ್ನೊಂದ್ ಸ್ವಲ್ಪ ಇನ್ನೊಂದ್ಸಲ ಹಾಕ್ ಡಿಕ್ಕಿ ಅದ.
ಹಲೋ.
ಗೊತ್ತಿಲ್ಲ.
ಹಾ, ಸ್ವಲ್ಪ ಜೋರ್ಲೆ ಹಾಕ್.
ಓ ಫೈನಲಿ. ಓ ಬ್ಯಾಡೋ ಅದಿತಿ, ನಂಗೆ ಒಟ್ಟ ಬೇಡ. ಇದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಎಲ್ಲರೂ ಕುಂತು ನೋಡ್ರಿ. ಜಲ್ದಿ ಮತ್ತೆ ಸಿಗ್ತೇನಂತ. See you soon, bye.